ಇವಾಗ ಸ್ಟಾರ್ಟ್.
ಹೌವಾ ಟೇರೆ ಟೇರೆ. ಕಷ್ಟ ಉಂಟು, ಕಷ್ಟ ಉಂಟು.
ಇಲ್ಲಾಂದ್ರೆ ಕೃಷ್ಣದ್ ಮಾಡ್ಬೋದು.
ಊರ ನ್ಯಾಯ ದೇವರು ವಾಹನರು.
ನಮಸ್ತೆ ಗುರುಗಳೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗೇ ಇದ್ದೀವಿ. ಹಬ್ಬದ ಊಟ ಮಾಡಿಕೊಂಡು ಇಬ್ಬರು ಈಗ ನಿಂತ್ಕೊಂಡಿದ್ದೀವಿ. ನಮ್ಮೂರ ನ್ಯಾಯದೇವರು ಇವಾಗ ತಾನೇ ಜಸ್ಟ್ ಹೋದರು. ಈಗ ಅವರು ಬರಬೇಕು. ಅವ್ರು ಬರೋ ಗಂಟ ನಾವು ಕಾಯ್ತಾ ಇದ್ದೀವಿ.
ಬರೋಕೆ ಕಾಯ್ತಾರ.
ನಾವು ಮಾಡ್ತಾರ ನಮ್ಗೆ ನಮ್ಗೆ ಯಾಕ್ರೆ ನಿಂಗೆ ಓ ಇದು ಹೋಯ್ತವೆ, ಹಂಗಿರ್ತೀರಿ ಹಿಂಗಿರ್ತೀರ ಅಂತ ಯಾಕ್ರಯ್ಯ ಅಂತೀರ ನಮ್ಗೆ ಯಾಕ್ರಯ್ಯ? ಓ ಯಾವ ಅಧ್ಯಕ್ಷರಯ್ಯ?
ಅಧ್ಯಕ್ಷರು ಅಧ್ಯಕ್ಷರು
ಯಾರೇ ಅಧ್ಯಕ್ಷರು ಮಾಡ್ಯಾರ ನನ್ನ? ಓ ಹೋಗಿ ಮಕ್ಕಳೇ, ಯಾವ ಅಧ್ಯಕ್ಷರು ನಮಗೆ? ನಮ್ಮಂತರಿಗೆಲ್ಲ ನಿಮ್ಮಂತರಿಗೆ ಅಧ್ಯಕ್ಷರು, ಯುವಕರಿಗೆ. ನಮ್ಮಂತರಿಗೆ ಯಾಕ್ರೆ ವಯಸ್ಸಾದ
ನಮಗೆ ಯಾಕೆ ಬೇಕು ಮರಿ? ಮಗಳು ಮದುವೆ
ಅಲ್ಲ ಅಲ್ಲಿ ನೋಡು, ಅವ್ರಲ್ಲ ಅವ್ರು ಅವ್ರ ಅವರಲ್ಲ ಅವರು ಈಗಿನ ಕ್ಯಾಂಡಿಡೇಟ್ ಅವರು. ಇಲ್ಲ ಅವ್ರು ನೋಡಿ, ಪ್ರದೀಪ್ ಅಂತ ಈಗ ಜೆ ಡಿ ಎಸ್ ಕ್ಯಾಂಡಿಡೇಟ್ ಅವರು.
ಇವತ್ತು ಪಾದಯಾತ್ರೆ ನಡೀತಿದೆ ಕಣೆ ಇವತ್ತು.
ಹೋದ್ರೆ ನಡೀತೈತೆ ಇವ್ರದ್ದು.
ಅಲ್ಲ, ನೀವು ಜೆ ಡಿ ಎಸ್ ಯಾರಾಗ್ಲಿ ಕಾಂಗ್ರೆಸ್ ಯಾರಾಗ್ಲಿ ಯಾಕಡಿಕರ ಒಂದ್ ಕಡೆಗೆ ನುಗ್ಗೆ ನುಗ್ತೀರಾ?
ಅಲ್ಲ ಸ್ವಾಮಿ,
ನುಗ್ತೀರಾ ಕಣ್ರಿ. ಇದ್ದಿದ್ದಂಗೆ ಹೇಳಿದ್ರಿ ಯಾಕೆ ಎದಕ್ ಬಂದ್ ಅದಂಗ ಆಯ್ತ?
ಹಂಗಲ್ಲ, ಇರೋದು ಹೇಳ್ತಾರೆ ಪಾಪ, ಇಲ್ಲ ಅಂತ ಹೇಳ್ತಾರೆ. ನಮ್ಗೆಲ್ಲ ಯಾಕೆ ಸ್ವಾಮಿ ಎಲೆಕ್ಷನ್ ನಿಂತ್ಕೊತೀರಿ? ನಿಂತ್ಕೊಳ್ಳಿ ನೀವು, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ.
ಹಂಗ
ನೋಡಿ, ನಮ್ಮ ಊರಿಗೆಲ್ಲ ಬುದ್ಧಿವಂತರು ನೋಡಿ, ಅಂಗಡಿ ಒಳಗೆ ಕೂತಾರಲ್ಲ ಅವ್ರು ಅವ್ರು ನೋಡಿ, ಅವ್ರವ್ರು ಭಾಳ ಬುದ್ಧಿವಂತರು ಅವ್ರು ನೋಡಿ, ಹೆಂಗ್ ನಿಗಾಡ್ತಾರೆ ನೋಡಿ, ಸ್ನೇಹ ಅಡ್ಕೊಂಡು ಸ್ನೇಹ ಅಡ್ಕೊಂಡು ಚೂರು ಅಂಗಡಿ ನೋಡಿ ಅಲ್ಲಿ ಅವರಲ್ಲ ಅವರು.
ಬರ್ತಾವನೆ.
ಅದಕ್ಕೆ ನೋಡ್ಲೆ ಈಗ ಮಾಲ್ಗಳನ್ನ ಹುಡುಗಿದ ನಾನು ಹಿಂಗ್ ನೋಡಿದ್ರಿ ಯಾರು ಮಾತಾಡ್ತಾರೆ?
ನೋಡಿ ನಮ್ಮ ಊರಿಗೆ ನೋಡಿ ಅಂಗಡಿ ಇಟ್ಕೊಂಡ್ ಬುದ್ಧಿವಂತ ಅಂದ್ರೆ ಇವರೇ. ಅಂಗಡಿ ಇಟ್ಕೊಂಡು ಆರಾಮಾಗ ನೋಡಿ.
ಹೌದು ಸರ್.
ಅವ್ರ ಹೆಸರು ಅಲ್ಲಿ ನೋಡಿ, ನಮ್ಮ ಕಡೆ ಗಿಡಿ, ಅವ್ರ ಕಡೆ ಗಿಡೀರಿ.
ಹೇಳು ಹಂಗಂದ್ರೆ ಏನಂತ ಹೇಳು.
ದಿನೇಶ್ ಅಂತವ್ರೆ ಅವರು.
ಅದಕ್ಕಿಂತ ಮುಂಚೆ ಏನ್ ಹೇಳಕ್ ಬಂದೆ ಅದ್ ಹೇಳು.
ಜಡ್ ನೋಡ್ಕಂತ ಹೇಳಕ್ ಬಂದ, ಇನ್ನೇನ್ ಮಾಡಕ್ ಬಂದ?
ಓ ಅಣ್ಣ.
ಅದ್ ಹೇಳು ಫಸ್ಟ್.
ಹೇಳಿ.
ಯಾಕೆ ಹೊರಟೆ ಬಿಟ್ರಲ್ಲ ಯಾಕೆ? ಬಾ ಪ್ರದೀಪ್, ಯಾಕೆ ಏ, ಬಾರಿಯಾ?
ಹಾ, ಹೋಯ್ತೀನಿ, ಹನ್ನೊಂದು ಗಂಟೆಗೆ ಹೋಯ್ತೀನಿ ಅಣ್ಣ, ನೀವು
ಹಾ?
ಅಧ್ಯಕ್ಷ ಇದ್ದಾಗ ಉಪಾಧ್ಯಕ್ಷರು ಇರಂಗಿಲ್ವಾ?
ಹಾ ಹಾ ಸರಿ, ಬನ್ನಿ ಬನ್ನಿ. ಹಾ ಸರಿ ಅಣ್ಣ, ಹೋಯ್ತೀನಿ.
ಏನಪ್ಪ ಚಂದ್ರ, ಈಗ ನೋಡಿ ಇವಾಗ ಇವ್ರ ಖಾತೆಗಳು ಯಾಕೆ ಹೊರಟೆ ಬಿಟ್ರಲ್ಲ? ಹೌದಾ ಹೌದಾ ಮಾಡ್ತಾ ಇರೋದು.
ಏನೋ ಚಿಕ್ಕ ಯಜಮಾನ್ರ ಮಗ.
ಆ,
ಅವ್ನು ಸ್ವಲ್ಪ ಮೇ ಇದು ಮಾಡು.
ಏನ?
ಅವ್ನು ಸ್ವಲ್ಪ ಮಾತಾಡು.
ಹಾಂ.
ನಿಮ್ಮ ಅಪ್ಪಾಜಿ ವಿಡಿಯೋ ಹೆಂಗೆ ತುಂಬಾ ಇಷ್ಟ ಆಯ್ತಾ ಹೆಂಗ ಅಂತ ಕೇಳಯ್ಯ.
ಏ
ಅವ್ರ ಅಪ್ಪನ ವಿಡಿಯೋ ಕೇಳಯ್ಯ.
ಇಷ್ಟ ಆಗದೆ ಇರುತ್ತೆ, ಚೆನ್ನಾಗಿದ್ದೇ ಇರುತ್ತೆ ಕಡೆಯ.
ಹಾ ಹಾ
ಏಜನೇ ವಿಡಿಯೋ ಇಷ್ಟ ಆಗಿಲ್ವಾ?
ಹಾ ಏ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ಹೌದು, ಸಖತ್ ಇಷ್ಟ ಆಯ್ತು.
ಇದ್ರ ಇನ್ನೂ ವಿಷಯ ಗೊತ್ತಾ? ಅದ್ರಲ್ಲಿ ನೀನು ಇದೆಯಾ?
ಹಾ
ಹಾಂ, ಕಾಯಿ ಹಿಡ್ಕೊ ಬರ್ತಾ ಇದೆಯಲ್ಲ. ಹಾಂ, ಅಲ್ಲಿ ಅಲ್ಲಿ ಕರಿ ಕರಿ, ಅಲ್ಲಿ ನಿಂತ್ಕೊಂಡು ನೋಡ್ತಾರ ನೋಡಲ್ಲಿ.
ನಮ್ಮೂರು ನ್ಯಾಯದೇವರು ಬರೋರು ಓ ನ್ಯಾಯದೇವ್ರೇ,
I
ಓ ನ್ಯಾಯದೇವ್ರೇ, ಚಿಕ್ಕೇಶ್ ಬರ್ರಿ.
ಐ ಸುಂದರ, ಅದು ಯಾಕೆ
ಬತ್ತಲ್ ಬತ್ತಲ್ಲ ಅಲ್ಲ, ಇಲ್ಲೇ ಬರ್ತಾನೆ ಈಗ. ಓ ಇಲ್ಲೇ ಬರ್ತಾ ಕಡೆ. ಏಯ್ ಆ ಶಾರ್ಟ್ ಕಟ್ ಮಾಡಿ ಮಾಡೋದು ಹೇಳ್ತೀನಿ.
ಏಕೆ
ಅದ ಅವ್ನು ಬಂದಾದ್ಮೇಲೆ ನ್ಯಾಯದೇವ್ರಲ್ವನೇ ನಮ್ಮ ಚಿಕ್ಕ ಯಜಮಾನ್ರು, ಅವ್ರ ಬಗ್ಗೆ ಗೊತ್ತಾನೆ, ನನಗೆ ಗೊತ್ತ ಕಣೆ.
ಹೇಳ ಹೇಳ್ ಗೊತ್ತ ಹೇಳಯ್ಯ.
ಮಗ ಅಯ್ಯೋ ನಿನ್ನ ಏನ್ ತಿಳಿದಿದ್ಯಾ ಅವ್ರ ಬಗ್ಗೆ?
ಹಾಂ ಹಾಂ ಹೇಳಯ್ಯ, ಹಾಂ ಹೇಳಯ್ಯ, ಆಯಿತು.
ನಂದಿವಾಡ ನಾಲ್ಕು ಕೆಜಿ ತಿಂತಾನೆ.
ಯಾರು ಲೈ?
ನಮಸ್ಕಾರ ಮಾಡ್ಬಿಟ್ಟು ನಮ್ಮ ದೇವರಿಗೆ ಹೋಗ್ಬಿಡೋಣ ಅಂತ.
ಹಾಂ ಮಾಡಪ್ಪ.
ದೊಡ್ಡ ಯಜಮಾನ
ನೀವು ದೊಡ್ಡ ಯಜಮಾನ ಚಿಕ್ಕ ಯಜಮಾನ.
ನಮ್ಮೂರು ನ್ಯಾಯದೇವರು ಬರ್ತದ ಬರ್ತಾವ್ರೆ ಈಗ, ಉಳ್ಳೋರ ಹೊತ್ಕೊಂಡು ಬರ್ತಾರೆ, ಇನ್ನೇನು ಹಾಜರಾಯ್ತಾರೆ.
ಹಾಂ,
ಬಂದಾದ್ಮೇಲೆ
ಹುಡುಗರುಗಳು ಫುಲ್ ಕಲೆಕ್ಷನ್ ಜೋರು ಜೋರಿದಾರ ಕಡೆ. ಎಲ್ಲೇ ಬರಲೇ ಇಲ್ಲ. ಏ ದಡಿ ಹಿಡ್ಕೊಂಡಿದ್ದೀರಲ್ಲೋ.
ಓ ಬಂದ್ರು ನಮ್ಮ ಚಿಕ್ಕ ಯಜಮಾನರು ಜೂಮ್ ಮೀಡಿಯಲ್ಲಿ ಬಂದ್ರು ಬಂದ್ರು ಕೈ
ಓ
ಓ ಕೈ ಮುಗಿದ. ನ್ಯಾಯ ದೇವರು
ಇದು ಕಳ್ಳೆ ಟ್ಯೂನ್ ಸಾಧುಗಳು ಟೊಡು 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 ನಡ್ಕೊಳ್ತಾರದ.
ಚಿಕ್ಕ ಯಜಮಾನರು
ಓ ನಿಮ್ಮ ಅಪ್ಪನೇ ಕಾಮಿಡಿ ಮಾಡ್ತಾ ಇದೆಯಲ್ಲ ನೀನೇ.
ಚಿಕ್ಕ ಯಜಮಾನರು ಮಗ ಚಿಕ್ಕ ಯಜಮಾನರು.
ನಮ್ಮೂರಲ್ಲಿ ಏನೇನ್ ಮಾಡ್ಬೇಕಂತ ಮಾಡಿದೀಯ ಪ್ರೇಮ್ ಕುಮಾರ ನೀನು?
ಏನೇ
ಏ ಕೈ ಮುಗಿದು ಬಿಡ್ತೀನಿ ತಡೆಯಪ್ಪ.
ಯಾರಿಗೆ ಓಡಾಡಿಸ್ಬೇಕು? ಯಾ ಅಲ್ಲ, ಯಾರಿಗೆ ಓಡಾಡಿಸ್ಬೇಕು?
ಏನ್ ಗುರು ಏನೇನೋ ಹೇಳ್ತಾವ ನೋಡ್ ಗುರು.
ಯಾರ್ಯಾರಿಗೆ ಓಡಾ ಅಲ್ಲ, ಯಾರ್ಯಾರಿಗೆ ಓಡಾಡಿಸ್ಬೇಕು, ಯಾರ್ಯಾರಿಗೆ ಓಡಾಡ ತಂದಿಡ್ಬೇಕು ಅಂತ ಹೆಂಗ ನೀನು?
ಚಿಕ್ಕ ಯಜಮಾನ್ರೇ, ಚಿಕ್ಕ ಯಜಮಾನ್ರೇ, ನಮ್ಮ ಸಮಸ್ಯೆಗಳ ಪರಿಹಾರ ಮಾಡ್ಕೊಡಿ.
ಅಯ್ ಸುಮ್ನಿರಯ್ಯ, ಬಾ ಬಾ ಗುರು.
ಚಿಕ್ಕ ಯಜಮಾನ್ರೇ, ಚಿಕ್ಕ ಯಜಮಾನ್ರೇ, ಊರು ಆ ಕಡೆಗೆ ಈ ಕಡೆಗೆ ಮಚ್ಚಾಡ್ತೈತೆ,
ನೀವೇ ನ್ಯಾಯ ಕೊಡ್ಬೇಕು.
ಬಂದ್ ನ್ಯಾಯ ಹೇಳ್ಬೇಕು. ಸ್ವಲ್ಪ ಬಿಸಿ ಇಲ್ಲ ಅವ್ರೆ.
ಹಾ, ಇರ್ಲಿ ಇರ್ಲಿ ಇರ್ಲಿ.
ಹಾ ಯಾವ್ದು ತಿಳಿತಿದ್ದಿಲ್ಲ.
ಆ ಈ ಥರ ತುಂಟಾಟಗಳು ತರಲೆಗಳು ಆ್ಯಕ್ಚುಲಿ ಸಾಮಾನ್ಯ ನಡೆಯೋದೇ ವಿಲೇಜ್ಗಳಲ್ಲಿ, ಹಳ್ಳಿಗಳಲ್ಲಿ. ನೋಡಿ ಒಬ್ಬೊಬ್ರನ್ನ ಹೆಂಗೆ ಅಂತಂದರೆ ಎಲ್ಲ ಸ್ನೇಹಿತರೇ ಆಗಿರೋದ್ರಿಂದ ನೋಡಿ ಅವ್ರ ಮಗ ಇವರು, ಆದರೂ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ ಇವ.
ಅಯ್ಯ ಅಲ್ಲ ಡಾಕ್ಟರ್ ನೋಡಿ.
ನೋಡಿ ಯಾವ ಹುಡುಗರುಗಳು ನೋಡಿ ಸ್ನೇಹಿತರೆ, ಹೆಂಗೆ ಎಲ್ಲ ಗಣೇಶನ ಕಾಸು ನೀವು ಮಾಡಿರ್ತೀರ ಅನ್ಕೋತೀನಿ ಆ ಟೈಮಲ್ಲಿ. ಚಿಕ್ಕ ಹುಡುಗರಿದ್ದಾಗ ನೀವು ಇದೇ ರೀತಿ ಎಲ್ಲ ಕಲೆಕ್ಷನ್ ಮಾಡೋಕ್ಕೋಸ್ಕರ.
ಅಯ್ಯ ಅಲ್ಲಡ ಏ.
ಓ ಬರ್ರ ಈ ಕಡೆ, ಯಾರಿಗಾರ ಗುದ್ದಿರಾ?
ಅಂಗಡಿಲಿದ್ದೆ
ಹ್ಞೂ ಓಕೆ ಸ್ನೇಹಿತರೆ, ಕಟಿಂಗ್ ಮಾಡ್ಸೋಣ ಅಂತ ನಮ್ಮ ಲಕ್ಷ್ಮಣನ್ ಕಟಿಂಗ್ ಶಾಪಲ್ಲಿ ಇದ್ದೀನಿ.
ಬಾ, ಖಾಲಿ ಬಾ, ಎರಡೇನಿದ್ದೀವಿ
ಹಿಂದಿ ಹುಡುಗ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳ್ದ, ನೋಡೋಣ.
ಒಂದೇ ಬಿಡು ಬಾ, ನಾನೇ ಬೋಣಿಗೆ ಮಾಡ್ತೀವಿ ಬಾ ನಿನ್ಗೆ. ಬಾ ಬಾ, ನೀ ಎರಡನೇ ಕೂಗ ನಾನು ಬರ್ತೀನಿ ಬಾ.
ತಮ್ಮ, ಯಾವ ಥರ ಮಾಡ್ತೀಯ ಹೇಳು? ಸ್ಟೈಲಿಶ್ ಆಗಿ ಮಾಡ್ಬೇಕು.
ಹ್ಮ್ ಆಯ್ತು ಬಾ.
ಹ್ಞೂ,
मामूली नहीं करता है। तुम्हारा थोड़ा बड़ा कर लो ये साइड में।
ಯಾವುದು ನನಗೆ?
ಓ ನೀನ್ ಕೂದಲು ಕಾಣೋದಿಲ್ಲ, ತಲೆ ನೋಡಿ ಹೆಂಗಾಯ್ತು ಈಗ.
ಏನಮ್ಮ?
ತಲೆಯಲ್ಲಿ ಹೆಂಗಾಯ್ತೆ, ಗುಳೆ ಗುಳೆ ಹೆಂಗ.
ಬಕಲ ಬಚ.
ಮನೆ ಸ್ಕೂಲಲ್ಲಿ ಏನು ಹೇಳ್ಕೊಟ್ರು ಮಗಳೇ ಇವತ್ತು?
ಬಕಲ ಬಲವ.
ಸುಳ್ಳು ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ ಏನು ಹೇಳ್ಕೊಟ್ರು?
ನಾ ನಾನು ಇವತ್ತು ತಿಂಡಿಲಿ ಅಮ್ಮ, ಇವತ್ತು ತಿಂಡಿ ಈಸಿ ಕೊಟ್ಟಿದ್ರು.
ಹ್ಞೂ,
ಏನೋ ಮಿಸ್ಟೇಕ್ ಮಾಡ್ದೆ ಬರ್ದಿದ್ದೀನಿ.
ಹೌದಾ? ಹ್ಞೂ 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 ಚೆನ್ನಾಗಿ ಯಾಕೆ ಮಾಡ್ತಿದ್ದ ಅಮ್ಮ.
ಅಮ್ಮ ಅಮ್ಮ ನಿಜ ನಿಜ ನಾನು ಇಸ್ವಿ ನಾನು ಫಿಫ್ಟಿ ಆಟ ಫಿಫ್ಟಿಗೆ ಇದ್ದೀನಿ, ನಾನು ತೆಗ್ದಿದ್ದೀನಿ.
ಮಗ್ನು, ನೀನು ಪುರಿ ತಿನ್ಕೊಂಡು ಕೂತ್ಕೊ. ನೀನು ನಿನಗೆ ಇವತ್ತು ಏನು ಹೇಳ್ಕೊಟ್ರು ಎಕ್ಸಾಮಲ್ಲಿ? ಹೇಗೆ ಮಾಡಿದೆ? ಹಾಂ, ಹೇಳು.
ಆ ಸುಮ್ಮನೆ
ಆಯಾ ನನ್ನ ಮಗನೇ.
ಉಬ್ಬಲ್ ಇವಳ್ದು.
ಹೌದಾ? ಇಲ್ಲ ಇಲ್ಲ, ಚಾನ್ಸೇ ಇಲ್ಲ. ಇಲ್ಲ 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 ಅಯ್ಯ ಇಲ್ಲ ಇಲ್ಲ, ಉಬ್ಬಲ್ಲಂತೆ ಮಗಳೇ.
ನೋಡಲ್ಲಿ ಯಾವ ಚಾನ್ಸ್ ಇಲ್ಲ ನೋಡಿ. ಈಗಲೇ ಬೋರ್ಡ್ ನನಂಗಿಲ್ಲ, ಮುಂದೆ ಬಂದು ಕೂತೈತಲ್ಲಿ.
ಹೌದಾ?
ಹ್ಞೂ
ಏನಪ್ಪ, ನೋಡೋಣ.
ಈ ಥರ ಮಾಡು.
ಈ
ನಂದು ಕ್ಲಿಪ್.
ಗೊತ್ತೇ ಒಳಗಡೆನೆ.